ಯಾಕೆ ಜನರೇ, ಬನ್ನಿ ಬನ್ನಿ ಜನರೇ, ಫ್ರೀ ಫೈರ್ ಆಡೋಣ. ಬನ್ನಿ ಬನ್ನಿ ಜನರೇ, ಫ್ರೀ ಫೈರ್ ಆಡೋಣ. ಏ ಮುದುಕಿ, ನೀ ನನ್ನ ಫೋನ್ ನೋಡ್ದ? ನಾ ಫ್ರೀ ಫೈರ್ ಆಡಿ ಇಲ್ಲೇ ಇಟ್ಟೋಗಿದ್ದೆ, ನೀ ಏನಾದ್ರೂ ನನ್ನ ಫೋನ್ ನೋಡ್ದ?
ಲೋ ಬಾಡ್ಕೋ, ನಾನು ನಿಮ್ಮ ಅಜ್ಜಿ ಅದೀನಿ, ನಿಮ್ಮ ಅಜ್ಜಿಗೆ ಹೆಂಗೆ ಕರಿತೀನಿ ನೀನು? ಬಾಡ್ಕೋ ಜಿಟ್ಟೆ ಲೋಳೆ, ಅಜ್ಜಿ ಅಂದ್ ಕರಿ, ಗೊತ್ತಾಗಲ್ಲ ನಿಂಗೆ?
ಏ ಮುದುಕಿ, ನಾನು ನಿಂಗೆ ಏನು ಕೇಳಿದೆ? ನೀ ನನ್ನ ಫೋನ್ ನೋಡ್ದ ಅಂತ ಕೇಳಿದೆ. ನಿಂಗೆ ಗೊತ್ತಿದ್ರೆ ಗೊತ್ತೈತೆ ಅಂತೇಳು, ಇಲ್ಲ ಅಂದ್ರೆ ಇಲ್ಲ ಅಂತೇಳು. ಯಾಕೆ ನಂಗೆ ಲಾಳೆ ಚಿಟ್ಟೆ ಅಂತ ಬೈತೀಯ? ಹಾಗೆಲ್ಲ ಬೈಬೇಡ ನೋಡು.
ಈ ಬಾಡ್ಕೋಗ ಹೇಳ್ತೀನಿ ಬೇಡ ಅಂದ್ರೆ ನಾ ಹೇಳ್ತಿಂದ ಮೆರೆದೇನಂತಾನ. ಲೋ ಬಾಡ್ಕೋ, ಬರೀ ಫೋನ್ ಆಡೋದಲ್ಲ, ಅದು ಹೆಂಗೈತಿ ಚಂದ ಇಟ್ಕೋಬೇಕು ಅನ್ನೋದೆಲ್ಲ ತಲೆಯಾಗಿರ್ಬೇಕು. ಅದು ಭಾಳ ಹೊಲಸಾಗಿತ್ತು, ಅದಕ್ಕೆ ಲಾಯ್ ಬಗ್ಗೆ ಸಬ್ಕರ್ ಹಚ್ಚಿ ಗಸ್ ಗಸ್ ತೊಳೆದು ಅಲ್ಲಿ ಸೂರ್ಯನ ಬೆಳಕಿಗೆ ಇಟ್ಟೀನಿ ನೋಡೋಗು. ಮಳಿ ಗಿಳಿ ಬಂದ್ಗಿಂದತ್ ತಂಬೋಗು, ಜಲ್ದಿ ತಂಬೋಗು.
ಬೇ ಅಜ್ಜಿ, ನಿಂಗೆ ಅಷ್ಟು ಗೊತ್ತಾಗಲ್ವಾ? ಫೋನ ನೀರಾಗ ತೊಳೆದ್ರೆ ಕೆಟ್ಟೋಗ್ಬಿಡುತ್ತೆ. ಅಯ್ಯೋ ಮುದುಕಿ, ನೀ ನನ್ನ ಫೋನ್ ಕೆಡಿಸ್ಬಿಟ್ಟೆ. ನೀ ನನಗೆ ಹೊಸ ಫೋನ್ ಕೊಡಿಸ್ಬೇಕು. ನಾನು ಹಿಂಗೆ ಬಿಡಲ್ಲ ಬಿಡಲ್ಲ.
ಲೋ ರಾಡ್ಯ, ನಂಗೆ ಗೊತ್ತಿರಲಿಲ್ಲಪ್ಪ ಫೋನು ನೀರಾಗ ಹಾಕಿದ್ರೆ ಕಡುತ್ತಂತೇಳಿ. ಹೋಗು ಹೋಗು, ನಿಮ್ಮಪ್ಪ ಬರಲಿ, ಹೊಸದು ಕೊಡಿಸ್ತೀನಿ ಹೋಗು. ಮಕ ಹೋಗಿ ಈಗ ಹೋಗಿ.
ಏ ಮುದುಕಿ, ಅವೆಲ್ಲ ನಡೆಯಲ್ಲ, ನಂಗೀಗ ಹೊಸ ಫೋನ್ ಬೇಕು ಬೇಕು. ಲೋ ರಾಡ, ಸಾಕು ಬಿಡ್ಲು, ಹಂಗೆದಕ್ಕೆ ಮಾಡ್ತೀವಿ? ಅಯ್ಯೋ ರಾಡ್ಯ ಮಾಡ್ತಾನ ಜಿಟ್ಟ್ಯಾ ಬಾಡ್ಕೋ, ಕೊಡಿಸ್ತೀನಿ ಬಿಡ್ಲೆ ಹೊಸದ. ನಿಮ್ಮಪ್ಪ ಬರ್ಲಂದಾರ ಬರ್ಲಿ ಬಿಡ್ಲೋ ರಾಡ್ಯಾ.
ಮತ್ತಷ್ಟು ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.